Vijay Sethupathi ಹೆಸರಲ್ಲೇ ಇದೆ ವಿಜಯ. ಈತ ಎಂತಹ ಮಹಾನ್ ಕಲಾವಿದ ಅನ್ನೋದು ಇಡೀ ವಿಶ್ವ ಸಿನಿಮಾ ದುನಿಯಾಗೆ ಗೊತ್ತು. ಒಂದೇ ಬಗೆಯ ಪಾತ್ರಗಳಿಗೆ ಜೋತು ಬೀಳದೆ ಭಿನ್ನ ವಿಭಿನ್ನ ಪಾತ್ರಗಳಿಂದ ವರ್ಷಕ್ಕೆ ಕನಿಷ್ಠ ನಾಲ್ಕೈದು ಚಿತ್ರಗಳನ್ನ ಮಾಡ್ತಾ ಪ್ರೇಕ್ಷಕರನ್ನ ರಂಜಿಸ್ತಾ ಬರ್ತಿದ್ದಾರೆ. Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ವಿಜಯ್ ಸೇತುಪತಿ ಹೆಸರಲ್ಲೇ ಇದೆ ವಿಜಯ. ಅಲ್ಲದೆ ಈತ ಎಂತಹ ಮಹಾನ್ ಕಲಾವಿದ ಅನ್ನೋದು ಇಡೀ ವಿಶ್ವ ಸಿನಿಮಾ ದುನಿಯಾಗೆ ಗೊತ್ತು. ಒಂದೇ ಬಗೆಯ ಪಾತ್ರಗಳಿಗೆ ಜೋತು ಬೀಳದೆ ಭಿನ್ನ ವಿಭಿನ್ನ ಪಾತ್ರಗಳಿಂದ ವರ್ಷಕ್ಕೆ ಕನಿಷ್ಠ ನಾಲ್ಕೈದು ಚಿತ್ರಗಳನ್ನ ಮಾಡ್ತಾ ಪ್ರೇಕ್ಷಕರನ್ನ ರಂಜಿಸ್ತಾ ಬರ್ತಿದ್ದಾರೆ. ಇದೇ ವರ್ಷ ತೆರೆ ಕಂಡ ಅವರ ಮಹಾರಾಜ ಸಿನಿಮಾ ಎಲ್ಲರ ಹುಬ್ಬೇರಿಸುವಂತೆ ಮಾಡಿತ್ತು. ಇದೀಗ ಆ ಗುಂಗಿಂದ ಹೊರಬರೋಕ್ಕೂ ಮೊದಲೇ ಮತ್ತೊಂದು ಬ್ಲಾಕ್ ಬಸ್ಟರ್ ಹಿಟ್ ನೀಡಿದ್ದಾರೆ, ಅದೇ ವಿಡುದಲೈ 2. ಹಾಗಾದ್ರೆ ಏನಿದು, ಇದರಲ್ಲಿ ಏನೆಲ್ಲ ವಿಶೇಷತೆ ಇದೆ ನೋಡ್ಕೊಂಡ್ ಬರೋಣ ಬನ್ನಿ.
ಇಂಡಿಯಾದ most versatile actor Vijay Sethupathi. Vijay ನಟಿಸುವ ಚಿತ್ರದ ಪಾತ್ರಗಳು ಭಿನ್ನ ವಿಭಿನ್ನವಾಗಿ ಇರುತ್ತದೆ. ವೆರೈಟಿ ಪಾತ್ರಗಳಿಂದ ಪ್ರೇಕ್ಷಕರನ್ನ ರಂಜಿಸೋ ವಿಜಯ್ ಸೋಲಿಲ್ಲದ ಸರದಾರರಾಗಿದ್ದಾರೆ. ಸೇತುಪತಿಯ ಮಹಾರಾಜ ಬೆನ್ನಲ್ಲೇ ವಿಡುದಲೈ 2 ಸೂಪರ್ ಹಿಟ್ ಆಗಿದೆ. ವಿಡುದಲೈ 2 ಫಸ್ಟ್ ಡೇ ಕಲೆಕ್ಷನ್ 7 ಕೋಟಿ ರೂಪಾಯಿ ಆಗಿದೆ. ಕಳೆದ ವರ್ಷ ಇದೇ ಚಿತ್ರದ ಮೊದಲ ಭಾಗ ಬಿಡುಗಡೆಯಾಗಿತ್ತು. ವೀಕ್ಷಕರಿಂದ ಹೆಚ್ಚು ಪ್ರಶಂಸೆ ಪಡೆದ ಸಿನಿಮಾದ ಮುಂದುವರೆದ ಭಾಗ ವಿಡುದಲೈ. ಮೊದಲ ಭಾಗದಲ್ಲಿ ಸೂರಿ ಕಥೆಯ ನಾಯಕನಾಗಿ ಇಡೀ ಸಿನಿಮಾವನ್ನು ಹೊತ್ತು ಸಾಗಿದ್ದಾರೆ. ಎರಡನೇ ಭಾಗದಲ್ಲಿ ಅದು ವಿಜಯ್ ಸೇತುಪತಿ ಹೆಗಲಿಗೆ ಜಾರಿದೆ. ಆ ಕಾರಣಕ್ಕೂ ಈ ಸಿನಿಮಾ ಹೆಚ್ಚು ನಿರೀಕ್ಷೆ ಹುಟ್ಟುಹಾಕಿತ್ತು. ಈಗ ಆ ಕೌತುಕ ತಣಿದಿದೆ. ಸಿನಿಮಾ ನೋಡಿದ ಪ್ರೇಕ್ಷಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮೊದಲ ಭಾಗದಲ್ಲಿ ವಾತಿಯಾರ್ ಬಂಧನದ ಮೂಲಕ ಸಿನಿಮಾ ಮುಗಿದಿತ್ತು. ಇದೀಗ ಹೀಗೆ ಬಂಧನವಾದ ವಾತಿಯಾರ್ ಯಾರು, ಅವನ ಹಿನ್ನೆಲೆ ಮತ್ತು ಹೋರಾಟ ಹೇಗಿತ್ತು ಎಂಬುದನ್ನು ಪಾರ್ಟ್ 2 ಚಿತ್ರದಲ್ಲಿ ಅಷ್ಟೇ ಬಿರುಸಾಗಿಯೇ ಕಟ್ಟಿಕೊಟ್ಟಿದ್ದಾರೆ ನಿರ್ದೇಶಕ ವೆಟ್ರಿಮಾರನ್. ಕೆಲ ದಶಕಗಳ ಹಿಂದಿನ ಕಥಾನಕವನ್ನ ಅಷ್ಟೇ ಗಟ್ಟಿ ಎಳೆಯ ಮೂಲಕ ಪ್ರೇಕ್ಷಕರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಈ ಸಿನಿಮಾ ಯಶಸ್ವಿಯಾಗಿದೆ. ಖ್ಯಾತ ಬರಹಗಾರ ಜಯಮೋಹನ್ ಅವರ ಕಾದಂಬರಿ ಆಧರಿಸಿ ವಿಡುದಲೈ 2 ಸಿನಿಮಾ ಮೂಡಿಬಂದಿದೆ. ಎರಡನೇ ಭಾಗದಲ್ಲಿ ಇಡೀ ಸಿನಿಮಾ ಸೇತುಪತಿಯ ಪಾತ್ರದ ಸೂಕ್ತ ಕೇಂದ್ರೀಕೃತವಾಗಿದೆ. ವೆಟ್ರಿಮಾರನ್ ಅವರ ಪೀರಿಯಾಡಿಕ್ ಆಕ್ಷನ್ ಡ್ರಾಮಾ ವಿಡುದಲೈ 2 ಸಿನಿಮಾದಲ್ಲಿ ವಿಜಯ್ ಸೇತುಪತಿಗೆ ಮಂಜು ವಾರಿಯರ್ ಜೊತೆಯಾಗಿದ್ದಾರೆ. ಚಿತ್ರಕ್ಕೆ ಇಳೆಯರಾಜ ಸಂಗೀತ ನೀಡಿದ್ದಾರೆ. ವೆಲಾರ್ಜ್ ಅವರ ಛಾಯಾಗ್ರಹ ಈ ಚಿತ್ರಕ್ಕಿದೆ. ಯಾವುದೇ ಪಾತ್ರವನ್ನು ಲೀಲಾಜಾಲವಾಗಿ ನಟಿಸ್ತಾರೆ ವಿಜಯ್ ಸೇತುಪತಿ. ತಮಿಳಿನಿಂದ ಬಾಲಿವುಡ್ವರೆಗೆ ಎಲ್ಲರಿಗೂ ಫೇವರೆಟ್. ನಮ್ಮೆಲ್ರಿಗೂ ತಿಳಿದಿರುವ ಹಾಗೆ ವಿಜಯ್ ನಟಿಸಿರುವ ಮಹಾರಾಜ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ವಿಕ್ರಮ್, ಉಪ್ಪೆನ, ಮಾಸ್ಟರ್, ಜವಾನ್ ಸಿನಿಮಾದಲ್ಲಿ ಅಭಿನಯಿಸಿ ಸೈ ಎನಿಸಿಕೊಂಡಿದ್ದಾರೆ. ತಮಿಳಿನಿಂದ ಬಾಲಿವುಡ್ವರೆಗೂ ವಿಜಯ್ ವಿಜಯಯಾತ್ರೆ ಮುಂದುವರೆಸಿದ್ದಾರೆ. ಸೇತುಪತಿ ಕಾಲಿಟ್ರೆ ಆ ಸಿನಿಮಾಗೆ ವಿಜಯ ಫಿಕ್ಸ್ ಅನ್ನೋದು ಎಲ್ರಿಗೂ ತಿಳಿದಿರುವಂತಹ ವಿಷಯ.
ನೋಡಿದ್ರಲ್ಲ, ವಿಡುದಲೈ-2 ಸಿನಿಮಾ ಮೊದಲ ದಿನವೇ ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ 7 ಕೋಟಿ ಕಮಾಯಿ ಮಾಡಿದೆ. ಅಲ್ಲದೆ 2021ರಿಂದ ಮಾಸ್ಟರ್, ಉಪ್ಪೆನ, ವಿಕ್ರಮ್, ವಿಡುದಲೈ, ಜವಾನ್, ಮಹಾರಾಜ, ವಿಡುದಲೈ-2 ಹೀಗೆ ಬಹುತೇಕ ಎಲ್ಲಾ ಸಿನಿಮಾಗಳು ಹಿಟ್ ಲಿಸ್ಟ್ ಸೇರುವ ಮುಖೇನ ಸೋಲಿಲ್ಲದ ಸರದಾರ ಅನಿಸಿಕೊಂಡಿದ್ದಾರೆ ವಿಜಯ್ ಸೇತುಪತಿ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.